ಕಾಣದ ರಸ್ತೆಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ರಸ್ತೆಯನ್ನು ನೋಡಬಲ್ಲೆನೆ ಒಂದು ದಿನ. ರಸ್ತೆಯಲ್ಲಿ ಕುಣಿಗಲ ನೋಡಲೇ, ಗುಂಡಿಯಲ್ಲಿ ರಸ್ತೆಯ ಕಾಣಲೇ, ನಾ ಎಲ್ಲಿ ಬೀಳುವೆನೋ ಅಲ್ಲೇ ನನ್ನ ತಿಥಿಯಾಗುವುದು. ಹಂಗಾಗಿಯೇ ಬಿದ್ದರೂ ಕಾರೊಳಗೆ ಬೀಳಲಿ ಅಂತ ಟೂ ವೀಲರನ್ನು ಬಿಟ್ಟು ಕಾರಲ್ಲೇ ಓಡಾಡುತ್ತಿರುವ ಬಳಗೆರೆಯ, ಪಣತೂರಿನ, ವರ್ತೂರಿನ ನಿವಾಸಿಗಳು ಹಾಡುತ್ತಾರೆ, ಕಾಣದ ರಸ್ತೆಗೆ ಹಂಬಲಿಸಿದೆ ಮನ, ಕಾಣದ ರಸ್ತೆಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ನಮ್ಮ ಟ್ಯಾಕ್ಸಿಂದ ಕಟ್ಟಿದ ರಸ್ತೆಯನ್ನು, ಕಾಣಬಲ್ಲೆನೆ ಒಂದು ದಿನ ನಮ್ಮ ಟ್ಯಾಕ್ಸಿಂದ ಕಟ್ಟಿದ ರಸ್ತೆಯನ್ನು. ಡಿ.ಕೆ. ಶಿವಕುಮಾರ್ ಸಾಹೇಬ್ರೇ, ಗುಂಡಿ ಮುಕ್ತಿ ರಸ್ತೆ ಅಂತ 4000 ಪಾತ್ಹೋಲ್ಸ್ನ ಮುಚ್ತೀವಿ ಅಂತೀರಾ? ಈ ರೋಡಲ್ಲಿ ಪಾತ್ಹೋಲ್ಸ್ನ ಹೆಂಗೆ ಕಂಡಿಡ್ತೀರಾ ಅಂತ ಸ್ವಲ್ಪ ಯೋಚನೆ ಮಾಡಿ. ನಮ್ಮ ಡೆಪ್ಯೂಟಿ CM DK. Shivakumar ಅವರೇ, ದಯವಿಟ್ಟು ಈ ರೋಡ್ನ ಪಾತ್ಹೋಲ್ ಮುಚ್ತಿರೋ, ರೋಡ್ನೇ ಮುಚ್ತಿರೋ, ರೋಡ್ ಬಂದ್ ಮಾಡ್ತಿರೋ, ವೈಟ್ ಟಾಪಿಂಗ್ ಹಾಕ್ತಿರೋ ನೋಡ್ಕೊಳ್ಳಿ ಡಿ.ಕೆ. ಶಿವಕುಮಾರ್ ಸಾಹೇಬ್ರೇ. Okay friends, bye.